ಕರ್ನಾಟಕದಲ್ಲಿ ಸುಮಾರು ನಾಲ್ಕೈದು ದಿವಸದಿಂದ ಗುತ್ತೇದಾರ್ ಸಚಿನ್ ಪಂಚಾಳ್ ಅವರ ಪ್ರಕರಣವನ್ನು ಕರ್ನಾಟಕದಲ್ಲಿ ನಡೀತಕ್ಕಂಥದ್ದು ನಾವು ನೋಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇಂದು ದಲಿತ ಸಂಘರ್ಷ ಸಮಿತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಸಚಿನ್ ಪಂಚಾಳ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಸಾಂತ್ವನ ಆಗಲಿ ಅನ್ನೋ ಕಾರಣಕ್ಕಾಗಿ ಮಾತನ್ನು ಹೇಳ್ತಾ, ಇಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಅಲ್ಲ ಕರ್ನಾಟಕದಲ್ಲಿ ಈ ಇಸುವನ್ನು ಏನು ಪ್ರಿಯಾಂಕ್ ಖರ್ಗೆ ಅವರ ಕಡೆ ಬಿ ಜೆ ಪಿಯವರು ತಿರುಗಿ ವಿನಾಕಾರಣ ತೊಂದರೆ ಕೊಡ್ತಕ್ಕಂಥದ್ದನ್ನು ದಲಿತ ಸಂಘರ್ಷ ಸಮಿತಿಯವರು ಉಗ್ರವಾಗಿ ಖಂಡಿಸ್ತಾ, ಕಾರಣ ಏನು ಅಂತಂತಂದ್ರೆ ಕರ್ನಾಟಕದಲ್ಲಿ ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ದಲಿತೇತರರು ಯಾರಾದರೂ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದನ್ನು ಬಿ ಜೆ ಪಿಯವರು ನೇರವಾಗಿ ಪ್ರಿಯಾಂಕರವ್ರನ್ನೇ ಹೊಣೆ ಮಾಡ್ತಕ್ಕಂಥದ್ದು ಒಂದು ಫ್ಯಾಷನ್ ಆಗಿಬಿಟ್ಟದ. ಯಾಕಂತಂದ್ರೆ ಒಬ್ಬ ಸಚಿನ್ ಅವರು ಅವರ ಏನೋ ವೈಯಕ್ತಿಕ ವ್ಯವಹಾರ ಸಲುವಾಗಿ ಅವ್ರದ್ದವ್ರದ್ದು ನಡೆದಿರ್ತಕ್ಕಂಥದ್ದು ಮತ್ತು ರಾಜು ಕಪನೂರವರು ಕಾಂಗ್ರೆಸ್ನಲ್ಲಿರ್ತಕ್ಕಂಥದ್ದು, ಈ ಹಿಂದೆ ಬಿ ಜೆ ಪಿದಲ್ಲರೂ ಕೂಡ ಇದ್ದರು ಅವರು. ಅವರು ಯಾವುದೇ ರಾಜಕಾರಣಿ ಮನೆಗೆ ಹೋಗೋದು, ಮಾತಾಡೋದು, ಯಾವುದೇ ಸಮಸ್ಯೆಗಳ ಪರಿಹಾರ ಕೇಳ್ತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅದು. ಮತ್ತು ಮಂತ್ರಿಯಾಗಿರ್ತಕ್ಕಂಥವ್ರು ಯಾರೇ ಇರಲಿ ಅವ್ರಿಗೆ ಸ್ಪಂದಿಸ್ತಕ್ಕಂಥದ್ದು ಅವ್ರ ಕೆಲಸ. ಈಗ ಅವ್ರ ಬಲ್ಲಿ ಹೋದ ತಕ್ಷಣ ಅದು ಅವರೇ ಅದಕ್ಕೆ ನೇರವಾಗಿ ಹೊಣೆ ಅಂತಕ್ಕಂಥದ್ದು ಈ ಬಿ ಜೆ ಪಿಯವರು ಮಾಡ್ತಕ್ಕಂಥದ್ದು ಹುನ್ನಾರ ನಡೆದದ. ವಿಶೇಷವಾಗಿ ಭಾರತದಲ್ಲಿ ಒಂದು ಸುಮಾರು ಹದಿನೈದು ದಿವಸದಿಂದ ಪಾರ್ಲಿಮೆಂಟ್ನಲ್ಲಿ ಅಮಿತ್ ಶಾ ಅಂತಕ್ಕಂಥವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾಡಿರ್ತಕ್ಕಂಥ ವಿಚಾರವನ್ನು ತಕ್ಕೊಂಡು ಇಡೀ ಭಾರತ ದೇಶದಲ್ಲಿ ದೊಡ್ಡ ಚಳುವಳಿಯನ್ನು ನಡೆದಿರ್ತಕ್ಕಂಥ ಪ್ರತಿ ರಾಜ್ಯದಲ್ಲಿ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು ಮತ್ತು ಕ್ಷಮೆ ಕೇಳಬೇಕು ಅಂತಕ್ಕಂಥದ್ದು ಒತ್ತಾಯ ನಡೆದಿರ್ತದೆ. ಆ ಮತ್ತು ಅದ್ರ ಜೊತೆಯಲ್ಲಿ ಬೆಳಗಾವಿ ನಡೆದಿರ್ತಕ್ಕಂಥ ಒಂದು ಅಧಿವೇಶನ ಅಧಿವೇಶನದಲ್ಲಿ ಒಬ್ಬ ಹೆಣ್ಮಗಳ ಬಗ್ಗೆ, ಒಬ್ಬ ಹೆಣ್ಣು ಮಂತ್ರಿ ಬಗ್ಗೆ ಸಿ ಟಿ ರವಿ ಅವರು ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು ಅನೇಕ ವಿಚಾರಗಳನ್ನು ಮತ್ತು ಯಡಿಯೂರಪ್ಪನವರ ಪೋಸ್ಕೋ ಕೇಸನ್ನು, ಇಂಥ ಹಲವಾರು ಕೇಸುಗಳು ಕರ್ನಾಟಕದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಸುದ್ದಿ ಮಾಡೋದ್ರ ಜೊತೆಗೆ ಅವರ ತಪ್ಪನ್ನು ಎತ್ತಿ ಹಿಡಿಯೋದ್ರ ಜೊತೆಗೆ ಇಡೀ ದೇಶದ ಮತ್ತು ಕರ್ನಾಟಕ ಜನತೆ ಚಳುವಳಿ ಮಾಡ್ತಕ್ಕಂಥದ್ದು ಸಹಿಸಿಕೊಳ್ಳಾರದೆ ಏನಾದರೂ ಒಂದು ಇಶ್ಯೂ ಬೇಕು ಅಂತಕ್ಕಂಥ ಉದ್ದೇಶದಿಂದ ಸಚಿನ್ ಪಂಚಾಳ್ ಅವರ ಒಂದು ಆತ್ಮಹತ್ಯೆ ಅಥವಾ ಸ್ವತಃ ಹೋಗಿ ಒಂದು ಡೆತ್ ನೋಟ್ ಬರೆದು ಯಾರು ಕಪ್ನೂರವರ ನನಗೆ ಟಾರ್ಚರ್ ಕೊಟ್ಟರು ಅಂತಕ್ಕಂಥ ಮಾತು ಹೇಳಿದ ಹಿನ್ನೆಲೆಯಲ್ಲಿ ಮತ್ತು ಆ ಕಪ್ನೂರವ್ರ ಸೋದರ ಸ್ವತಃನೇ ನಾವು ಐವತ್ತೆಂಟು ಲಕ್ಷ ರೂಪಾಯಿ ಅವ್ರ ಅಕೌಂಟಿಗೆ ಹಾಕೀವಿ, ನಮ್ಮದು ಅವ್ರದ್ದು ಗುತ್ತೇದಾರಿಕೆ ವ್ಯವಹಾರ ಅದ, ನಾವು ದುಡ್ಡು ಕೇಳಕ್ಕೆ ಹೋದಾಗ ಅದು ಏನು ನಡೆದದೋ ಅದು ನಮ್ಗೆ ಗೊತ್ತಿಲ್ಲ ಅಂತಕ್ಕಂಥ ಹೇಳಿಕೆ ಕೂಡ ತಾವೆಲ್ಲರೂ ಕೇಳಿದಿರಿ. ಇವೆಲ್ಲ ಇದ್ದರೂ ಕೂಡ ವಿನಾಕಾರಣ ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು ಒಂದು ದೊಡ್ಡ ಅನಾಹುತ ಏನು ಅಂತಂದ್ರೆ, ಪ್ರತಿಯೊಂದಕ್ಕೂ ಪ್ರಿಯಾಂಕ್ ಖರ್ಗೆ ಕಾರಣ, ಪ್ರಿಯಾಂಕ್ ಖರ್ಗೆ ಕಾರಣ. ಇವ್ರು ರಾಜಕೀಯ ಮಾಡಲಿಕ್ಕೆ ಏನಾದರೂ ಇವ್ರ ಹತ್ರ ಏನೂ ವಾಸ್ತವ ಸತ್ಯನೇ ಇಲ್ಲ. ಕಾರಣ ಏನು ಅಂತಂದ್ರೆ, ಕರ್ನಾಟಕದಲ್ಲಿ ಪ್ರಿಯಾಂಕಾ ಯುವಕರ ಕರ್ಣ ಕಣ್ಮಣಿ ಥರ ಮತ್ತು ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಿಸ್ತಕ್ಕಂಥದ್ದು ಮತ್ತು ಸಾಮಾಜಿಕ ನ್ಯಾಯ ಕೊಡಿಸ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಯುವಕರ ಐಕಾನ್ ಆಗಿ ಹೊರಬರ್ತಕ್ಕಂಥದ್ದು ಬಿ ಜೆ ಪಿಯವರಿಗೆ ಸಹಿಸ್ಲಕ್ಕಾಗ್ಲಕತ್ತಿಲ್ಲ. ಇವೆಲ್ಲ ಇಸುವನ್ನು ಇಟ್ಕೊಂಡು, ಇವೆಲ್ಲ ಕಾರಣಗಳನ್ನು ಇಟ್ಕೊಂಡು ಯಾವ ರೀತಿ ಪ್ರಿಯಾಂಕ್ ಅವರಿಗೆ ಬಗ್ ಬಿಡಿಬೇಕು, ಅವ್ರ ಅವಾಜ್ ಯಾವ ರೀತಿ ಕಮ್ಮಿ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇವ್ರದ್ದು ಇರೋದೇ ಹೊರತು ಬೇರೆ ಏನೂ ವಿಚಾರ ಇಲ್ಲ. ಯಾಕಂದ್ರೆ ಪ್ರಿಯಾಂಕಾಗ ಆ ಇಸುವಿಗೆ ಏನೂ ಸಂಬಂಧನೇ ಇಲ್ಲ. ಆ ಡೆತ್ ನೋಟ್ನಲ್ಲಿ ಪ್ರಿಯಾಂಕಾ ಅವ್ರದ್ದು ಏನು ಸಂಬಂಧ ಇಲ್ಲ. ಇವ್ರು ಒಂದು ಕಡೆಗೆ ಹೇಳ್ತಾರ ಅದು ಈಶ್ವರಪ್ಪ, ಈಶ್ವರಪ್ಪಂದು ಡೆತ್ ನೋಟ್ನಲ್ಲಿ ಈಶ್ವರಪ್ಪನ ಹೆಸರಿತ್ತು, ಲಂಚ ತೆಗೆದುಕೊಂಡನಂತಕ್ಕಂಥದ್ದು ಹೆಸರಿತ್ತು. ಪ್ರಿಯಾಂಕಾ ಅವ್ರ ಜೀವನದಲ್ಲೇ ಅವ್ರು ಲಂಚ ತೆಗೆದುಕೊಂಡದ್ದು, ವ್ಯವಹಾರ ಮಾಡಿ ವ್ಯವಹಾರ ಮಾಡಿ ಅವ್ಯವಹಾರ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲೇ ಇಲ್ಲ. ಇಂಥ ನಿಶ್ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ಒಬ್ಬ ಮಂತ್ರಿಯ ತೇಜೋವಧೆ ಮಾಡೋ ಸಲುವಾಗಿ ಈ ಬಿ ಜೆ ಪಿಯವರ ಹುನ್ನಾರ ಏನದ, ಇದು ನಡೆಯಲ್ಲ ಅಂತಕ್ಕಂಥದ್ದು. ಒಂದು ವೇಳೆ ನೀವು ಇದೇ ರೀತಿ ಮುಂದುವರಿಸಿದ್ರೆ ನೀವು ಕಲ್ಯಾಣ ಕರ್ನಾಟಕದಲ್ಲಿ ಇದು ಸೂಫಿ ಸಂತರ ಶರಣರ ನಾಡು, ಇಲ್ಲಿ ನೀವು ವಿನಾಕಾರಣ ಬಿ ಜೆ ಪಿಯವರು ಜಾತಿ ಜಾತಿ ಮಧ್ಯದಲ್ಲಿ ಜಗಳ ಹಚ್ತಕ್ಕಂಥ ವಿಚಾರ ಮಾಡ್ತಾ ಇದ್ದೀರಿ. ನೀವು ಯಾರೇ ದಲಿತೇತರರು ಆತ್ಮಹತ್ಯೆ ಮಾಡಿಕೊಂಡ್ರು ಅದು ಜಾತಿಗೆ ಸಂಬಂಧಪಟ್ಟಂಗೆ ನೀವು ಮಾತಾಡ್ತಕ್ಕಂಥದ್ದು ನಿಮ್ಮದು ನಡೆದದ. ಇದು ಮಾಡಬಾರ್ದು. ಯಾಕಂದ್ರೆ ಒಬ್ಬ ರಾಜಕೀಯ ಪಕ್ಷದವರಾಗಿ ನೀವು ನೀವು ಅಭಿವೃದ್ಧಿ ಬಗ್ಗೆ ನೀವು ಮಾತಾಡ್ರಿ, ಮತ್ತು ಚುನಾವಣೆ ಸಂದರ್ಭದಲ್ಲಿ ನೀವು ವಿರೋಧ ವ್ಯಕ್ತಪಡಿಸಿರಿ, ನಾವು ಬೇಡನಲ್ಲ. ನೀವು ವಿನಾಕಾರಣ ತೊಂದರೆ ಕೊಡ್ತಕ್ಕಂಥದ್ದು ಇದು ಭಾಳ ದೊಡ್ಡ ತಪ್ಪನ್ನು ನೀವು ಮಾಡ್ತಾಯಿದ್ದೀರಿ. ಈ ತಪ್ಪನ್ನು ನೀವು ಪುನಃ ಪುನಃ ಮಾಡಿದ್ರೆ ಬಿ ಜೆ ಪಿದವ್ರ ವಿರುದ್ಧ ನಾವು ಚಳುವಳಿದವರು ಹೆಚ್ಚಿನ ಪ್ರಮಾಣದಲ್ಲಿ ಚಳುವಳಿಗಳನ್ನು ನಾವು ಹಾಕ್ಕೊಳ್ಬೇಕಾಗ್ತದ ಅಂತಕ್ಕಂಥ ಮಾತನ್ನು ತಮ್ಮ ಮುಖಾಂತರ ನಾವು ಬಿ ಜೆ ಪಿಯವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಈಗ ರಾಜ್ಯಾದ್ಯಂತ ಹೋರಾಟ ಮಾಡ್ಲಿಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು.
ಬಿ ಜೆ ಪಿನವರು ಸರ್, ನೀವು ಹೇಳಕ್ಕೆ ಬೇಕು.
ಸೊ ಅದಕ್ಕೆ ನೀವು ಏನು ಹೇಳ್ತೀರಿ?
ಇಲ್ಲ, ಅವರು ರಾಜ್ಯಾದ್ಯಂತ ಮಾಡೋದು ಪ್ರಪಗಂಡ ಮಾಡೋದು. ಒಂದು ಸುಳ್ಳು ನೂರು ಸಲ ಹೇಳಿದ್ರೆ ಅದು ಸತ್ಯ ಆಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರು ರಾಜ್ಯದಲ್ಲಿ ಮಾಡ್ತೀವಿ. ಯಾಕಂದ್ರೆ ಕೆಲಸ ಇಲ್ಲಾರ ಕುಂತಾರ ಅವ್ರು ಅಪೋಸಿಷನ್ದಾಗಾರ, ಅವ್ರಿಗೆ ಏನೂ ಕೆಲಸ ಇಲ್ಲ. ಇಂಥ ಸುಳ್ಳನ್ನು ಹಿಡ್ಕೊಂಡು ಎಲ್ಲರಿಗೂ ಗೊತ್ತದ, ಡೆತ್ ನೋಟ್ನಾಗ ಏನು ಗೊತ್ತದ, ಯಾವ್ದಾಗ ಗೊತ್ತದ. ಪ್ರಿಯಾಂಕ ಖರ್ಗೆ ಸ್ವತಃ ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ, ಮತ್ತು ಆ ವ್ಯವಹಾರದಲ್ಲಿ ಇರ್ತಕ್ಕಂಥವ್ರು ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ. ಸತ್ಯ ಸತ್ಯ ಹೊರಗದ. Already C B C I ಡಿಗೆ ಒಪ್ಸ್ಯಾರ, ತನಿಖೆ ಮಾಡಲಿ ಅಂತ ಪ್ರಿಯಾಂಕ ಅವ್ರನ್ನೂ ಹೇಳ್ಯಾರ. ಇದೆಲ್ಲ ಆದ್ಮೇಲೂ ಅವರ ಪ್ರಚಾರ ಸಲುವಾಗಿ ಮಾಡ್ತಾರೆ ಹೊರತವರು ಅದು ಸತ್ಯ ಅವರಿಗೂ ಗೊತ್ತದ, ಬಿ ಜೆ ಪಿ ಅವ್ರಿಗೆ ಇದು ಏನದ ಅಂತಕ್ಕಂಥದ್ದು. ಅವರು ಸುಮ್ಮ ಕುಂತದ್ರಿಂದ ಪಾರ್ಟಿ ಪ್ರಚಾರ ಆಗಲಿ ಅನ್ನೋ ಕಾರಣಕ್ಕಾಗಿ ಅವರು ಕಾರ್ಯಕ್ರಮ ರೂಪಿಸ್ತಾರೆ ಹೊರತು ಅವರು ಸತ್ಯಕ್ಕಾಗಿ ಹಿಂದೂ ಮಾಡಿಲ್ಲ, ಅವರು ಮುಂದೂ ಮಾಡಲ್ಲ. ಅವರು ಮಾಡ್ತಕ್ಕಂಥದ್ದು ಖಂಡನೀಯ ಅದ. ಅವರು ಎಷ್ಟು ಪ್ರಮಾಣದಾಗ ಮಾಡ್ತಾರೋ ನಾವು ಕೂಡ ಸತ್ಯವನ್ನು ಹೇಳಲಿಕ್ಕೆ ಅದೇ ಪ್ರಮಾಣದಲ್ಲಿ ಚಳವಳಿ ಮಾಡ್ತೀವಿ ಅಂತಕ್ಕಂಥದ್ದು ತಮ್ಮ ಮುಖಾಂತರ ಹೇಳ್ತೀವಿ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಮರಿಯಪ್ಪ ಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು.
ಓಕೆ.